ಬೇಳೆ, ಈರುಳ್ಳಿ, ಬೆಳ್ಳುಳ್ಳಿ ಏನೂ ಹಾಕದೇ ಇರೋದೊಂದು ಸ್ಪೆಷಲ್ ಸಾಂಬಾರು. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಬೇಗ ಆಗೋದು, ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಇರೋದು ಒಂದು ಸಾಂಬಾರು ಮಾಡೋಣ. ಬೇಳೆನೂ ಇಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಬೇಳೆ ಏನೂ ಹಾಕದೆ ನೋಡಿ. ಇದು ಬೂತ್ ಕುಂಬಳಕಾಯಿ ನಾನು ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ. ನೀವು ಬೂತ್ ಕುಂಬಳಕಾಯಿ ಇಲ್ದಿದ್ರೆ ಸೌ ಮಂಗಳೂರು ಸೌತೆಕಾಯಿಲೂ ಚೆನ್ನಾಗಿರುತ್ತೆ. ಇದೆರಡರಲ್ಲಿ ತುಂಬ ಚೆನ್ನಾಗಿರುತ್ತೆ ಇದು ಹುಳಿ. ಬೂತ್ ಕುಂಬಳಕಾಯಿ, ಒಂದು ಟೊಮೆಟೊ ಮತ್ತು ಇದು ಅಮಟೆಕಾಯಿ. ನಿಮ್ಮ ಹತ್ರ ಅಮಟೆಕಾಯಿ ಇಲ್ಲ ಅಂತಂದರೆ ಒಂಚೂರು ಹುಣಸೆಹಣ್ಣು ಹಾಕ್ಕೊಳ್ಳಿ. ರುಬ್ಬೋದಕ್ಕೆಲ್ಲ ಹಸಿದೇನೆ. ಬ್ಯಾಡಿಗೆ ಮೆಣಸಿನ್ಕಾಯಿ, ಜೀರಿಗೆ, ಧನಿಯಾ, ತೆಂಗಿನಕಾಯಿ. ಇದು ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವು, ಇಂಗು, ಉಪ್ಪು, ಒಂಚೂರು ಬೆಲ್ಲ, ಇಷ್ಟು ಬೇಕು. ಹೇಗೆ ಮಾಡೋದು ಅಂತ ನೋಡೋಣ ನೋಡಿ. ಇದಿಷ್ಟನ್ನು ತರ್ತರಿಯಾಗಿ ರುಬ್ಕೊಳ್ಳೋದು ಇಷ್ಟೇ, ಇದು ಉರಿಬಾರ್ದು. ಇದನ್ನು ತರ್ತರಿಯಾಗಿ ರುಬ್ಕೊಂಡು ಇದು ಕುಕ್ಕರ್ಗೆ ಹಾಕಿ ಬೇಯಕ್ಕೆ ಹಾಕೋಣ. ಬನ್ನಿ ಹೇಳ್ತೀನಿ. ಎಲ್ಲ ಒಟ್ಟಿಗೆನೆ, ಸಪ್ರೇಟಾಗಿ ಬೇಯಿಸ್ಕೊಳ್ಳೋದು ಅವೆಲ್ಲ ಏನೂ ಇಲ್ಲ. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಇದನ್ನು ರುಬ್ಕೊಳ್ಬೇಕು ಫಸ್ಟು. ನೋಡಿ, ಇದು ರುಬ್ಕೊಳ್ಳೋದಕ್ಕೆಲ್ಲ ಹಸಿದೇ ಹಾಕ್ಕೊಂಡಿದ್ದೀನಿ ನಾನು, ಯಾವುದೂ ಹುರಿದಿಲ್ಲ. ಮತ್ತು ಏನಂದರೆ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಜಾಸ್ತಿ ಹಾಕಬೇಕಾಗತ್ತೆ. ನಾವು ಬೇಳೆ ಹಾಕಲ್ವಲ್ಲ, ಹಾಗಾಗಿ ತೆಂಗಿನಕಾಯಿ ಸ್ವಲ್ಪ ಜಾಸ್ತಿ ಹಾಕಬೇಕಾಗತ್ತೆ ಇದಕ್ಕೆ. ತುಂಬ ನೈಸ್ ಬೇಡ, ಸ್ವಲ್ಪ ತರ್ತರಿ ಥರ ರುಬ್ಕೊಳ್ಳೋಣ. ನೋಡಿ, ಇಷ್ಟು ತರ್ತರಿ ಆದರೆ ಸಾಕು, ತುಂಬ ನೈಸ್ ಬೇಡ. ಒಂದು ಕುಕ್ಕರ್ಗೆ ಈ ತರಕಾರಿ ಎಲ್ಲ ಹಾಕ್ಕೊಳ್ಳೋಣ. ತರಕಾರಿ ಎಲ್ಲ ಹಾಕಿದ್ಮೇಲೆ ರುಬ್ಬಿದ್ವಲ್ಲ ಅದನ್ನು ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಇದು, ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಸ್ಟವ್ ಅಂಟಿಸ್ಕೊಳ್ಳೋಣ, ಬೆಲ್ಲ ಹಾಕೋಣ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೋಣ. ಮತ್ತು ಇದು ಮಿಕ್ಸಿದ್ದು ತೊಳೆದೇ ಸ್ವಲ್ಪ ತೊಳೆದ್ಬಿಟ್ಟು ಅದಕ್ಕೆ ನೀರು ಹಾಕೋಣ. ಎಷ್ಟು ನಿಮಗೆ ಗಟ್ಟಿ ಬೇಕೋ ಅಷ್ಟು ನೋಡ್ಕೊಂಡು ಹಾಕಿ. ಬೂತ್ ಕುಂಬಳಕಾಯಿ ಸ್ವಲ್ಪ ನೀರು ಬಿಡುತ್ತೆ, ಹಾಗಾಗಿ ನೋಡ್ಕೊಂಡು ಹಾಕಿ ನೀರನ್ನ ನೀವು. ನೋಡಿ, ಎಲ್ಲ ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಈ ಗಟ್ಟಿ ಇರಲಿ ನೋಡಿ. ಅದು ಬೂತ್ ಕುಂಬಳಕಾಯಿ ಬೆಂದ ಮೇಲೆ ಸ್ವಲ್ಪ ನೀರು ಬಿಡುತ್ತೆ. ನಾವು ಬೇಳೆ ಏನೂ ಹಾಕಿಲ್ವಲ್ಲ, ಹಾಗಾಗಿ ಇಷ್ಟಿದ್ರೆ ಸಾಕು. ನೋಡಿ, ಇದಿನ್ನೇನು ಪ್ರೆಷರ್ ಬರುತ್ತೆ ಅಂದಂಗೆ ಆಫ್ ಮಾಡೋಣ. ಬೇಗ ಬೇಯುತ್ತೆ, ಯಾಕಂದರೆ ಕುಂಬಳಕಾಯಿ ಬೇಗ ಬೇಯುತ್ತಲ್ವ.
ನೋಡಿ, ಇದು ಇವಾಗ ಮುಚ್ಚಿಟ್ಟಿದ್ದೀನಿ. ಅದು ಇನ್ನೇನು ಪ್ರೆಷರ್ ಬರುತ್ತೆ ಅಂದಂಗೆ ಆಫ್ ಮಾಡಿದ್ರೆ ಸಾಕು. ಇನ್ನು ಆಮೇಲೆ ಏನು ಉಳಿದಿದೆ, ಒಂದು ಒಗ್ಗರಣೆ ಹಾಕ್ಕೊಳ್ಬೇಕಷ್ಟೇ ನಾವು. ಬನ್ನಿ, ಇದಾಗಲಿ. ನೋಡಿ, ಇದು ಪ್ರೆಷರ್ ಹೋಗಿದೆ. ಈಗ ಇದಕ್ಕೊಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಸ್ಟವ್ ಸ್ಟವ್ ಅಂಟಿಸ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಬೇಳೆ ಮತ್ತು ನೀವು ಸಾಂಬಾರು ಪುಡಿ ಹಾಕಿ ದಿನಾ ಮಾಡಿ ಮಾಡಿ ಅಯ್ಯೋ ಈ ರುಚಿ ಬೇಡ ಅದೇ ಸಾಂಬಾರು ಅಂತ ಅನ್ನೋರು ಒಂದು ಸರಿ ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನಿಮ್ಗೆ ಈ ಥರ ಸಾರು ಮಾಡ್ಕೊಂಡು ತಿಂತಾಯಿದ್ರೆ ಉಡುಪಿ ಕಡೆ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ಈ ಸೈಡ್ದು ಪ್ರಸಾದ ತಿಂದಿರೋ ಥರ ಅನಿಸುತ್ತೆ. ನೀವು ದೇವಸ್ಥಾನದಲ್ಲಿ ಊಟಕ್ಕೆ ಹೋಗಿರ್ತೀರಲ್ಲ, ಆವಾಗ ಆ ಥರ ಸಾರು ತಿಂದಂಗೆ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೊಂದು ಕೊಬ್ಬರಿ ಎಣ್ಣೆಲಿ ಒಗ್ಗರಣೆ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು ಗಮ್ ಅಂತೇಳಿ. ಕಾಯಿಲೆ ಎಣ್ಣೆ, ಪುದೀನ ನೀರು ಕುಡಿಯೋದಕ್ಕೆ ಬೆಳಗ್ಗೆನೇ ನೋಡಿ ಪುದೀನ ನೀರು ಕಾಯಿಸ್ಕೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಬೇಳೆ ಏನೂ ಹಾಕಿರಲ್ವಲ್ಲ ನಾವು, ತುಂಬ ಹೆಲ್ದಿಯಾಗಿ ತುಂಬ ಚೆನ್ನಾಗಿರುತ್ತೆ. ನಾನು ಇದು ಆಗಿದ ತಕ್ಷಣ ಸ್ಟವ್ ಆಫ್ ಮಾಡಿಕೊಂಡು ನೋಡಿ ಅದು ಎಗರಬಾರ್ದು ಅಂತ ಈ ಥರ ಮುಚ್ಚಿಟ್ಕೊಳ್ತೀನಿ ನಾನು, ಇಲ್ಲಾಂದರೆ ಎಲ್ಲ ಕಡೆನೂ ಎಗರುತ್ತೆ. ಸ್ವಲ್ಪ ಹಿಂಗೆ ಹಾಕ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಇದು ಕುದೀತಾ ಇದೆ, ಸ್ವಲ್ಪ ಸಣ್ಣ ಮಾಡಿಟ್ಟಿರ್ತೀನಿ, ಒಂದು ಎರಡು ನಿಮಿಷ ಕುದೀಲಿ. ನೋಡಿ ನೋಡಿ ಎಷ್ಟು ಚೆನ್ನಾಗಾಯಿತು. ಮತ್ತು ಬೇಗ ಆಗುತ್ತೆ, ಬೇಳೆ ಹಾಕೋದಲ್ಲ ಏನೂ ಇಲ್ವಲ್ಲ ನಾವು. ನೋಡಿ ಎಷ್ಟು ತರಕಾರಿ ನೋಡಿ ಹದವಾಗಿ ಬೆಂದಿದೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಮಾಡಿ ಎಲ್ಲರೂ ಟ್ರೈ ಮಾಡಿ ನೋಡಿ. ನೋಡಿ, ಇದು ಉಡುಪಿ ಕಡೆ ಅಕ್ಕಿ ರೊಟ್ಟಿ ಸಿಗುತ್ತೆ ನೋಡಿ, ಎಷ್ಟು ತೆಳುವಾಗಿ ಕಾಣಿಸುತ್ತೆ ನೋಡಿ. ನೋಡಿ ನಾನ್ನೂರು ಗ್ರಾಮ್ ಇರುತ್ತೆ, ಅರವತ್ತು ರೂಪಾಯಿ ಇದು. ತುಂಬ ಚೆನ್ನಾಗಿರುತ್ತೆ. ನೀವು ಯಾರಾದರೂ ಉಡುಪಿ ಕಡೆ ಮತ್ತು ಇಲ್ಲೆಲ್ಲ ಮಂಗಳೂರು ಸ್ಟೋರಲ್ಲಿ ಎಲ್ಲ ಕಡೆ ಸಿಗುತ್ತೆ ಇದು. ಮತ್ತು ಮಲೆನಾಡು ಅಂಗಡಿ ಅಂತ ಇರುತ್ತಲ್ಲ, ಅಲ್ಲೆಲ್ಲ ಸಿಗುತ್ತೆ. ಬೂತ್ಕುಂಬಳಕಾಯಿ ಹುಳಿನೂ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ. ಇದ್ರ ಮೇಲೆ ಹಾಕೋದ್ರೂ ಹಾಕ್ಕೊಂಡು ತಿನ್ಬೋದು, ಇಲ್ದಿದ್ರೆ ನೀವು ಈ ಥರ ಹತ್ಕೊ ಹಚ್ಕೊಂಡಾದರೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಮತ್ತು ನಾನು ಹೇಳಿದ್ನಲ್ಲ, ಮಸಾಲೆನ ನೋಡಿ ಈ ಥರ ತರ್ತರಿ ಇರಬೇಕು, ತುಂಬ ನೈಸ್ ಆಗಬಾರ್ದು ಇದಕ್ಕೆ. ಇಷ್ಟೊತ್ತು ನಾನು ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಒಂದು ಸರಿ ಈ ಥರ ಹುಳಿ ಮಾಡಿ ನೋಡಿ ನೀವೆಲ್ಲ.